Hello friends, good evening ಎಲ್ರಿಗೂ. Welcome back to my channel JVSC vlogs. ಇವತ್ತಿನ ಸೂಪರ್ ಸೇಲಲ್ಲಿ ಒಂದಷ್ಟು ಹೊಸ ಪೇಟಿಕೋಟ್ಗಳು ಬಂದಿದ್ದಾವು. ಡಿಫ್ರೆಂಟ್ ಆಗಿರುವಂಥ ಕಲರ್ ತುಂಬ ಚೆನ್ನಾಗದಾವು, ತೋರಿಸ್ತೀನಿ ನಾನೀಗ. ನಿಮಗೆ ಯಾರಿಗಾದರೂ ಬೇಕಂದರೆ ಸ್ಕ್ರೀನ್ಶಾಟ್ ಹೊಡೆದು ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರ್ತೈತಿ, ಆ ನಂಬರಿಗೆ ನೀವು ಓನ್ಲಿ WhatsApp ಮಾಡಬೇಕು. ಓಕೆ, ಬರ್ರಿ ಈಗ ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ನೋಡಿ ಯಾವ್ಯಾವ ಕಲರ್ ಅವೈಲೇಬಲ್ ಇದೆ ನನ್ನ ಹತ್ರ ಅಂತ ತೋರಿಸ್ತೀನಿ ನಾನು ನಿಮಗೆ. ಹೊಸ ಕಲರ್ ಬಂದಿದೆ ನೋಡಿರಿ. ಇದು ಒಂದು ಕೇಸರಿ ಕಲರ್ ಕಾಣಿಸ್ತಾ ಇದೆಯಲ್ಲ? ಓಕೆ, ಬಿಚ್ಚಿ ತೋರಿಸ್ತೀನಿ. ಇದು ಕೇಸರಿ ಕಲರು. 8 ಪೀಸು, 8 ಪೀಸ್ ಇರೋವಂಥ ಸ್ಯಾರಿ ಪೇಟಿಕೋಟ್ ತೋರಿಸ್ತೀನಿ ನೋಡಿರಿ ಎಷ್ಟು ದೊಡ್ಡದಿದೆ ಅಂತ. ಓಕೆ ನೋಡಿರಿ, ಇಷ್ಟು ದೊಡ್ಡದಿದೆ ನೋಡಿರಿ ಇದು 8 ಪೀಸು. ಓಕೆ, 8 ಪೀಸ್ ಇರುವಂಥ ಸ್ಯಾರಿ ಪೇಟಿಕೋಟು ಪಾಪ್ಲೇನ್ ಬಟ್ಟೆ ಅಂತ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ. ಅದೇ ಪಾಪ್ಲೇನ್ ಬಟ್ಟೆ ಇದು ತುಂಬ ಚೆನ್ನಾಗಿದೆ, ಭಾಳ ಸ್ಮೂತ್ ಅಂದರೆ ಸ್ಮೂತ್ ಆಗೈತಿ. ನೀರಿಗೆ ಹಾಕಿದಾಗ ಗಂಜಿ ಜೊತೆ ಒಂದು ಸ್ವಲ್ಪ ಕಲರ್ ಹೌದೋ ಅಲ್ಲೋ ಅನ್ನೋ ಥರ ಹೋಗ್ತೈತಿ, ಆಮೇಲೆ ಮತ್ತೆ ಕಲರ್ ಹೋಗೋದಿಲ್ಲ. ಓಕೆ ನೋಡಿರಿ, ಇದು ಒಂದು ಕಲರು ಕೇಸರಿ ಕಲರ್. ಓಕೆ, ನೆಕ್ಸ್ಟ್ ನೋಡೋಣ. ಇದು ನೋಡಿರಿ ಬದಾಮಿ ಕಲರ್, ಬದಾಮಿ ಕಲರ್, ಇದು ಕ್ರೀಮ್ ಕಲರ್ ನೋಡಿರಿ. ಇದು ಕೂಡ 8 ಪೀಸ್ ಇರೋವಂಥ ಸ್ಯಾರಿ ಪೇಟಿಕೋಟ್ ಹೇಗಿದೆ? ಓಕೆ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ, WhatsApp ಮಾಡಬೇಕು ಓನ್ಲಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಒಂದು ಕಲರ್. ನೆಕ್ಸ್ಟ್ ಬಂದು ಬ್ಲ್ಯಾಕ್, ಬ್ಲ್ಯಾಕ್ ಇದು ಬ್ಲ್ಯಾಕ್ 8 ಪೀಸ್ ಇರೋವಂಥ ಸ್ಯಾರಿ ಪೇಟಿಕೋಟ್ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿರ್ತೈತಿ. ನೀರಿಗೆ ಹಾಕಿದ ಮೇಲೆ ಇದಕ್ಕಿಂತನೂ ಅದು ಸ್ಮೂತ್ ಆಗ್ತೈತಿ. ಓಕೆ, ನೆಕ್ಸ್ಟ್ ಇದು ರೆಡ್ ನೋಡಿರಿ, ರೆಡ್ ಕಲರ್ ಸ್ಯಾರಿ ಪೇಟಿಕೋಟ್ ಹೇಗಿದೆ ಅಂತ ನೋಡಿ. ರೆಡ್ ಇದು ಮೊಬೈಲಲ್ಲಿ, ಇದು ಮೊಬೈಲ್ ಕ್ಯಾಮ್ರಾದಲ್ಲಿ ಯಾವ ರೀತಿ ಕಲರ್ ಕಾಣ್ತಾ ಇದೆಯೋ ನೋಡೋದಕ್ಕೂ ಕೂಡ ಅದೇ ಕಲರ್ ಐತಿ. ಓಕೆ ನೋಡಿರಿ, ಇದು ಒಂದು. ನೆಕ್ಸ್ಟ್ ಲಾಸ್ಟ್ ಇದು ಒಂದು, ಇದು ಅರಿಶಿನ ಯೆಲ್ಲೋ ಕಲರ್, ಇದು ಅರಿಶಿನ ಕಲರು, ಯೆಲ್ಲೋ ಕಲರ್, ಅರಿಶಿನ ಕಲರು. ಇದು ಕೂಡ ಬಟ್ಟೆ ತುಂಬಾ ಚೆನ್ನಾಗೈತಿ, ಸ್ಮೂತ್ ಆಗೈತಿ. ನೀರಿಗೆ ಹಾಕಿದರೆ ಇನ್ನೂ ಚೆನ್ನಾಗಾಗ್ತೈತಿ. ಯಾರಿಗಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಹೋಗುವಂಥ ನಂಬರಿಗೆ WhatsApp ಮಾಡಿ, ನಿಮಗೆ ನಾವು ಇದನ್ನು ಕೊಟ್ಟು ಕಳಿಸ್ತೀವಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಸ್ಯಾರಿ ಪೆಟಿಕೋಟುಗಳೆಲ್ಲ ನಿಮಗೆಲ್ಲ ಇಷ್ಟ ಆಗಿದಾವು ಅಂತ ಅಂದ್ಕೊತೀನಿ. ಇನ್ನೊಂದಷ್ಟು ಸ್ಯಾರಿ ಪೆಟಿಕೋಟುಗಳದಾವು, ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಓಕೆ, ಇನ್ನೊಂದೇನಪ್ಪ ಅಂದರೆ ಸೀರೆ ಉಟ್ಕೊಂಡಾಗ ಸ್ವಲ್ಪ ನೆರಿಗೆ ಎಲ್ಲ ಚೆನ್ನಾಗಿ ಅಗಲ ಕಾಣಬೇಕು ಅಂದರೆ ಈ ಥರ ಪೆಟಿಕೋಟನ್ನೇ ಹಾಕ್ಕೋಬೇಕು. 7 ಪೀಸ್ ಇರೋ ಪೆಟಿಕೋಟು ಸಿಗ್ತವು, ಅವು ಅದು ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಅವು ಡೈಲಿ ಮನೆಯಲ್ಲಿ ನೈಟಿ ಉಟ್ಕೊಂಡಾಗ ಅಷ್ಟೇ ಅನುಕೂಲ ಆಗೋದದು. ಹಾಗಾಗಿ ನಾನು ಅವನ್ನ ಹೆಚ್ಚಾಗಿ ತರಿಸೋದೇ ಇಲ್ಲ. ಇದು 8 ಪೀಸ್ ಇರೋವಂಥದ್ದು ಇದು ಸ್ಯಾರಿ ಪೆಟಿಕೋಟು. ಯಾರಿಗಾದರೂ ಬೇಕಂದರೆ ಬೇಗ ಬೇಗ ಆರ್ಡ್ರ್ ಮಾಡಿ. ಓಕೆ.